ಈ ಸಗಣಿ ಎಲ್ಲ ತೆಗೆದ್ಬಿಟ್ಟು ಬಾಣಲಿಗೆ ತುಂಬಿ ಎಷ್ಟಾಗೈತೆ ಅಂತ ನೋಡ್ಬಿಟ್ಟು ಗಾಡಿಗೆ ಇಟ್ಬಿಟ್ಟು. ಹಾಂ,
ನಮಸ್ಕಾರ.
ನಮಸ್ತೆ, most welcome to Cauvery Koogu with vegetable flowers.
Thank you.
ತುಂಬ ಖುಷಿ ಆಯಿತು ಕಾವೇರಿ ಕೂಗಿಂದ ಈ ತಂಡ ಇಲ್ಲಿಗೆ ಬಂದಿರೋದ್ರಿಂದ ತುಂಬ ಸಂತೋಷ ಆಗ್ತಾಯಿದೆ.
ಓಕೆ, ತೋಟ ನೋಡೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿ ತೋಟ ಮಾಡಿದ್ದೀರಾ ಅಂತ ಹೇಳಿದ್ರು. ಸೊ ಅದಕ್ಕೆ ಹೇಗಿದೆ ಏನು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ನಾನು ಮಾಡಿಲ್ಲ, ಈ ಮರಗಿಡಗಳೇ ಮಾಡಿಸಿದ್ದಾವೆ ನನ್ನ ಹತ್ರ ಅಂತ.
ಮಾಡ್ತೀರಿ.
ಇವತ್ತು ನನ್ನ ತೋಟದಲ್ಲಿರೋ ಅಂಥ ಈಗ ಮಾರ್ನಿಂಗ್ ಇನ್ನೂ 7 o'clock ಅಲ್ಲ, ಬ್ರೇಕ್ಫಾಸ್ಟ್ಗೆ ನಂದು ಈ ತೋಟದಲ್ಲಿರೋಂಥ ನಾನೇ ಬೆಳೆದಿದ್ದ ಕರ್ಬೇವಿನ ಸೊಪ್ಪಿಂದ, ಸಾಸಿವೆಯಿಂದ, ಕರ್ಬೇವಿನ ಸೊಪ್ಪು, ಸಾಸಿವೆ, ಈರುಳ್ಳಿ, ಬೆಳ್ಳುಳ್ಳಿ, ತರಕಾರಿಯಿಂದ ಒಳ್ಳೆ breakfast vegetable bath with ಸೌತೆಕಾಯಿ ಸಾಲೆಡ್ ಪಚಡಿ ಎಲ್ಲ ಇಲ್ಲೇ ಬೆಳ್ಕೊಳ್ತೀನಿ ಮಾರ್ನಿಂಗ್.
ಹ್ಞೂ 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 no ಸೌತೆಕಾಯಿ ಪಚಡಿ. <laughs> ಓಕೆ.
ಮತ್ತು ಇವತ್ತು ಬ್ರೇಕ್ಫಾಸ್ಟ್ ಇರೋದ್ರಿಂದ ಈ ವೆಜಿಟೇಬಲಲ್ಲೇ
ಹಾಂ. ಓ ಸೂಪರ್.
ಬ್ರೇಕ್ಫಾಸ್ಟ್ ಮಾಡೋಣ ಎಲ್ಲ.
ಸೊ ಇವಾಗ ನೀವು ಇಲ್ಲಿ ಬಂದಾಗ ಜಾಗ ಎಷ್ಟಿತ್ತು, ಹೇಗಿತ್ತು?
ಇದು ದೊಡ್ಡ ಜಾಗ.
ಹ್ಮ್
ಇದು ಮತ್ತು ಪಕ್ಕದ ಬೌಂಡ್ರಿ ಎಲ್ಲ ಸೇರಿ ನೀಲಗಿರಿ ಬೌಂಡ್ರಿ ಅಂದರೆ ಒಂದು ಮರ ಗಿಡ ಇರಲಿಲ್ಲ.
ಹ್ಮ್ ಹ್ಮ್
It was totally 150 acres dry land, barren land.
hmm ಹ್ಮ್
ದನ ಕರುಗಳೆಲ್ಲ ಮೇಯ್ಕೊಂಡಿದ್ವು ತುಂಬ ವರ್ಷದಿಂದ, ಆಲ್ಮೋಸ್ಟ್ ಒಂದು 30 ಇಯರ್ಸಿಂದ ದನ ಕರು ಮೇಯ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತು ಇಲ್ಲಿ ಎಲ್ಲ ಬರೀ ನೀಲಗಿರಿ ಟ್ರೀಸ್ ಆ ಥರದ್ದಿತ್ತು.
ಹ್ಮ್ ಹ್ಮ್
ಹಂಗಾಗಿ ಇದು ಏನು ಒಂದು ಗರಿಕೆ ಹುಲ್ಲು, ಯಾರನ್ನ ಕೇಳಿದ್ರು ಹೇಳ್ತಾ ಇದ್ದಿದ್ದು ಒಂದೇ ಆನ್ಸರ್, ನೀನೊಂದು ಗರಿಕೆ ಹುಲ್ಲು ಬೆಳೆಯೋಕ್ಕಾಗಲ್ಲ ಅಂತ.
ಹ್ಮ್ ಆಗಲ್ಲ ಅಂತ.
ಹಂಗಾಗಿ ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಗರಿಕೆಯಿಂದ.
ಹ್ಮ್
ಆಗಲ್ಲ, ತೆಂಗು ಆಗಲ್ಲ, ರೋಸು ಆಗಲ್ಲ, ಏನು ಬರುತ್ತೆ ಇಲ್ಲೇನು ಬರಲ್ಲ, ಇದು ಬಾರೆ.
ಹ್ಮ್ ಏನು ಬರಲ್ಲ. ಹ್ಮ್
ಸೊ ಆಮೇಲೆ ನಾನು ಏನು ಮಾಡಬೇಕು ಅಂತೇಳಿ ಹಿರಿಯವ್ರನ್ನೆಲ್ಲ ಕೇಳ್ಕೊಂಡು ಮಾಡುವಾಗ ಆಮೇಲೆ ನೀರೆಲ್ಲ ಎಲ್ಲಿ ಹೋಗುತ್ತೆ ಅಲ್ಲೇ ಬಂಡ್ ಕಟ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ತುಂಬ ದಿವಸ ಪಕ್ಕದ ಊರವರು ಹಳ್ಳಿಯವರು ನನ್ನ ಬೈಯೋರು, ನೀನು ಮೂರು ಕೆರೆ ನೀರೆಲ್ಲ ಕುಡ್ಕೊಂಡ್ಬಿಟ್ಟೆ ಅಂತ.
ಹ್ಮ್ ಹ್ಮ್
ನನಗೆ ಅರ್ಥನೇ ಆಗ್ತಾಯಿರಲಿಲ್ಲ, ನಾನೆಲ್ಲಿ ನಿಮ್ಮೂರ ಕೆರೆ ನೀರೆಲ್ಲನೂ ಕುಡ್ದೆ ಅಂತ.
ಹ್ಮ್ <laughs>
ಆಮೇಲೆ ಗೊತ್ತಾಯಿತು ನಾನೇನು ಜಮೀನು ಬಂಡ್ ಮಾಡಿ ಅದನ್ನ ನೀರು ಸ್ಟೋರ್ ಮಾಡಿದ್ಮೇಲೆ ಆ ಕಡೆಗೆ ನೀರು ಹೋಗ್ತಾ ಇಲ್ಲಲ್ಲ, ಅದಕ್ಕೆ ಅದನ್ನು ಆ ಥರ ವರ್ಡ್ ಯೂಸ್ ಮಾಡ್ತಾಯಿದ್ದಾರೆ ಅಂಥೇಳಿ.
ಅದು ಬಂಡೆ. ಹ್ಮ್ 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 ಹಾ ಹಾ
ಸೊ ಹಾಗಾಗಿ ಮತ್ತು ನಾನೇನು ಸಮ್ಮರಲ್ಲೇ ಏನಂತ ನೀರೇನು ಕೊಟ್ಟು ತುಂಬ ಇದು ಮಾಡಲಿಲ್ಲ.
ಹಾಗೆ ಶುರು ಆಗಿದೆ. ಹ್ಮ್ ಹ್ಮ್
ರೇನ್ ವಾಟ್ರ್ ಹಾರ್ವೆಸ್ಟ್ ಮಾಡಿದ್ರಿಂದ ತನುವು ನನ್ನ ಭೂಮಿಲಿ ನಿಲ್ತಾಯಿತ್ತು.
ಹ್ಮ್
ಆಮೇಲೆ ನಿಧಾನಕ್ಕೊಂದು ಬೋರ್ವೆಲ್ ಮಾಡಿಕೊಂಡೆ.
ಹ್ಮ್ ಹ್ಮ್
ಆ ಬೋರ್ವೆಲ್ಲು 80 ಅಡಿಗೆ ಇವತ್ತುವರೆಗೂ ಒಂದು ದಿವಸ ಡ್ರಾಪ್ ಆಗಿಲ್ಲ, ಇವತ್ತು ಅಷ್ಟೇ ಇದೆ.
ಹ್ಮ್ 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 ಈ ಸಮ್ಮರಲ್ಲೂ, ಈ ವರ್ಷದ ಸಮ್ಮರಲ್ಲೂ ಹಂಗೆ ಇದೆ.
ಈ ಸಮ್ಮರಲ್ಲಿ, ಈ ವರ್ಷದ ಸಮ್ಮರಲ್ಲೂ ಏನೀಗ 4 ವರ್ಷದಿಂದ ಇತ್ತು, ಅವತ್ತಿಂದನೂ ಇವತ್ತವರೆಗೂ ನೀವು ನೋಡ್ಬೋದು ಅಲ್ಲೇ ಅಷ್ಟು ನೀರು ಬರ್ತಾಯಿದೆ.
<chuckles> ಹಾ ಹ್ಮ್ ಹ್ಮ್ ಹ್ಮ್
ಒಂದೇ ಒಂದ್ಸಲಿನೂ ಕಮ್ಮಿ ಆಗೋದಾಗಲಿ ಗ್ಯಾಪ್ ಅದಿಲ್ಲೇ ಇಲ್ಲ.
ಹ್ಮ್ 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 ಸೊ ನೀವು ಹೊಸದಾಗಿ ಬಂದ್ರಿ ನೀವು ವ್ಯವಸಾಯ ಮಾಡಲಿಕ್ಕೆ, ಆದರೆ ಇಲ್ಲಿ ಜನ ಏನು ಬೆಳೆಯಲ್ಲ ಅಂತ ಹೇಳಿದ್ರು ಸುತ್ತಮುತ್ತ.
ಹಾಂ ಹಾಂ,
ಆದರೂ ನಿಮ್ಗೆ ಏನಾದರೂ ಮಾಡಬೇಕು, ನಾನು ಬೆಳೆದು ತೋರಿಸ್ಬೇಕು ಅನ್ನೋದು ಆ ಛಲ ಬಂದಿದ್ದು ಏನಕ್ಕೆ, ಅದು ಹೆಂಗೆ ಮಾಡಿದ್ರಿ?
ಯಾವುದನ್ನು ಆಗಲ್ಲ ಅಂದಿದ್ದು ಟ್ರೈ ಮಾಡಬೇಕು ಅಂತ ವೈ ಅಂತ ಆನ್ಸರ್ ಬೇಕು.
ಹಾಂ ಹಾಂ
ಆಗಲ್ಲ ಅಂದರೆ ಯಾವುದಕ್ಕೆ, ಏನಕ್ಕಾಗಲ್ಲ?
ಹ್ಮ್ ಹ್ಮ್
ಒಂದು ಹುಲ್ಕಡ್ಡಿ ಕಸ ಕಡ್ಡಿನೂ ಬೆಳೆಯಲ್ಲ ಅಂತ ಅಂದ್ರಲ್ಲ, ನಾನು ಕಸನೇ ಬೆಳೆದು ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಗರ್ಕೆ ನೆಟ್ಟೆ.
ಹ್ಮ್ <laughs> ಅದಕ್ಕೆ ಗರ್ಕೆ ನೆಟ್ಟಿ. ಹಾಂ
ಮತ್ತು ಏನು ಕಸದ ಕಳೆ ಗಿಡ ಎಲ್ಲ ಇರುತ್ತೆ, ಯಾವತ್ತಾದರೂ ಒಂದಲ್ಲ ಒಂದಕ್ಕೆ ಯೂಸ್ ಆಗುತ್ತೆ.
ಹ್ಮ್
ಭೂಮಿ ತಾಯಿಗೆ ಅದು ಏನು ಹೊರೆ ಇಲ್ಲ ಅಂದ್ಕೊಂಡು ಕಸದ ಬೀಜ ಇದ್ದರೂ ತಂದು ಹಾಕೊಳ್ತಾ ಇದ್ದೆ.
ಹ್ಮ್
ಕಸ ಎಲ್ಲ ಬೈಯೋರು, ಇವಳು ರೋಡ್ ತುಂಬ ಸಗಣಿ ಆಯ್ತಾಳೆ ಇಲ್ಲ ಅಂತ ಅಂದರೆ ಕಸ ಆಯ್ತಾಳೆ ಅಂತ ಕಾರ್ ತುಂಬ ತುಂಬ್ಕೊಂಡು ಬಂದು ಹಾಕ್ತಿದ್ದೆ.
ಹ್ಮ್ <laughs> ಹ್ಮ್
ಹಾಕ್ಬಿಟ್ಟು ಯಾಕೆ ಬರಲ್ಲ ಅದು ಅಂತೇಳಿ.
ಹ್ಮ್ ಹ್ಮ್
ಅದಕ್ಕಿಂತ ಹೆಚ್ಚಾಗಿ ಗಿಡಗಳ ಜೊತೆ ಮಾತಾಡಿ ಲವ್ ಆ್ಯಂಡ್ ಅಫೆಕ್ಷನ್ ಇದ್ದರೆ ನೀರು ಗೊಬ್ಬರಕ್ಕಿಂತ ಸ್ವಲ್ಪ ಪ್ರೀತಿ ಬೇಕು.
ಹ್ಮ್ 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 ಹ್ಮ್
ಅಪ್ಪಗೆ ಪ್ರೀತಿ ಇದ್ದರೆ ಬಂದ್ಬಿಡುತ್ತೆ ಅಂತ ಗೊತ್ತಾಯಿತು. ಅವಾಗಲಿಂದ ಮಾತಾಡಿಕೊಂಡೆ, ಇಷ್ಟೆಲ್ಲ ಇದೆ ನನಗಾಗ್ತಿಲ್ಲ, ನೀನೇ ನಿನ್ನನ್ನು ಸಪೋರ್ಟ್ ತಗೋ, ನೀರಿದೆ ಕೆಳಗಡೆ, ಡೀಪರ್ ಹೋಗು, ಆಗುತ್ತೆ ನಿನಗೆ, ಫಲ ಬಿಡ್ಬೋದು ಅಂತ ಹೇಳ್ಕೊಂಡು ಹೇಳ್ಕೊಂಡು ಆ ಪಾಸಿಟಿವ್ ವೇಲೆ ಬೆಳೆಸ್ಕೊಂಡು ಬಂದೆ.
ಹ್ಮ್ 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 ಹ್ಮ್.
ಆಗುತ್ತೆ, ನೀರು ನನ್ನ ಕೈಲಿ ಕೊಡೋಕ್ಕಾಗ್ತಿಲ್ಲ, ನೋ ಅದರ್ ವೇ.
ಹ್ಮ್.
ನಿನ್ನ ಆಮೇಲೆ ಏನೇ ಒಂದು ಗಿಡ ನೆಡುವಾಗಲೂ ಆಟೋಮೆಟಿಕ್ಕಾಗಿ ಈ ಸೂರ್ಯ ಚಂದ್ರ ಇರೋವರೆಗೂ ನಮ್ಮಿಬ್ಬರ ಬಾಂಧವ್ಯ, ಫ್ರೆಂಡ್ಶಿಪ್ಪು ಏನು ಮದುವೆ ಮನೇಲಿ ಹೇಳ್ತಾರೆ ಆ ಥರ ಎಲ್ಲ ಗಿಡಗಳಿಗೂ ಹೇಳ್ತೀನಿ, ಅದು ಆಟೋಮೆಟಿಕ್ಕಾಗಿ ಬಾಯಲ್ಲಿ ಬಂದ್ಬಿಡುತ್ತೆ ನನಗೆ.
ಹ್ಮ್. ಹ್ಮ್. <laughs> ಹ್ಮ್. ಹ್ಮ್.
ಸೊ ಅವ್ರುಗಳೆಲ್ಲ ನನ್ನ ಬಿಟ್ಟು ಹೋಗಿಲ್ಲ, ಬೆಳ್ಕೊಂಡಿದ್ದವ್ರೆ.
Romance with trees.
Yeah, always I fight, ಜಗಳ ಮಾಡ್ತೀನಿ, ಬೈತೀನಿ, ಏನು ಮಕ್ಕಳ ಜೊತೆ ಮನೇಲಿ ಮಾತಾಡ್ತೀವಿ ಅದೇ ಥರ ಮಾತಾಡ್ತೀನಿ.
<laughs> Hmm. Hmm. ಹ್ಮ್. ಏನ್ ಇನ್ನೂ ಹೂ ಬಿಟ್ಟಿಲ್ಲ ಏನಕ್ಕೆ ಅಂತ.
ಏನು ಕೂಗ್ಬಿಟ್ಟಿಲ್ಲ, ಎಷ್ಟು ಜನ ಬರ್ತಾರೆ ನೋಡ್ತಾರೆ, ಬೇಡ ಅಂದರೆ ತೆಗೆದಂತೂ ಹೊರ್ಗಡೆ ಕಳ್ಸೋದಿಲ್ಲ, ಬಟ್ ನೋಡಿ ನಿನ್ಗೇನು ಇಷ್ಟ ನೋಡು ಅಂತ ಎಲ್ಲ ಆಟೋಮೆಟಿಕಲಿ ಅವರೆಲ್ಲ ಹೇಳ್ತಾರೆ.
ಹಾ. ಹಾ. <laughs>
ಮತ್ತು ಕೋವರ್ಕರ್ಸ್ಗೆ ಅವ್ರಿಗೂ ಚೆನ್ನಾಗಿ ಗೊತ್ತು ನಾನು ಗುಲಾಬಿ ಆಗಿರುವ ಅಕ್ಕ ನೀವು ಎಲ್ಲ ಮಲಗಿದೆ, ಎಲ್ಲ ಮಗ್ಗಾಗಿರ್ತಿತ್ತು, ನಾನು ಹೋಗಿ ಬೈಬೇಕಿತ್ತು, ಎಲ್ಲ ಹೇಳಿ ಟೈಮ್ ಆಯಿತು, it's your time to go to market, ನೀವು ಇಲ್ಲೇ ಇದ್ದುಬಿಟ್ರೆ ಎಲ್ಲೂ ಶೋ ಆಗಲ್ಲ ಹೇಳಿ.
ಹ್ಮ್. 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 hmm. ಹ್ಮ್.
ಆವಾಗೆಲ್ಲ ಬ್ಲಾಸಮ್ ಆಗೋದು, ಅಕ್ಕ ಎಲ್ಲ ಏಳ್ಸಿ ಬಂದ್ರೆ ಅಕ್ಕ ಹೂ ಕುಯ್ಯೋಕೆ ಹೋಗ್ತೀವಿ ಅಂತ.
ಹ್ಮ್. <laughs> ಹಾ.
ನಾನು ಹೋಗ್ಬಿಟ್ಟು ಕ್ಲ್ಯಾಪ್ ಮಾಡಿ ಹೇಳಿ ಅಂತ ಹೇಳ್ಸಿದ್ರೆ ಪಟ್ ಪಟ್ ಅಂತ ಬ್ಲಾಸಮ್ ಆಗೋದು.
<laughs> ಹ್ಮ್.
ಸೊ ಎಲ್ಲರಿಗೂ ಗೊತ್ತು, ಎಲ್ಲರೂ ಅದೇ ಥರ ಇಲ್ಲಿರೋ ಜನಗಳ್ನು ಒಂದು ಸಣ್ಣ ಮರ ಗಿಡ ಕಡಿವಾಗಲೂ ಕೇಳ್ತಾರೆ, ಅಕ್ಕ ಇದು ಕಡಿಬೋದಾ, ಇದು ಕೊಂಬೆ ಕಡಿಬೋದಾ, ಆ ಥರ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ದನ ಕರ ಕಟ್ಟುವಾಗ್ಲೂ ಯೋಚನೆ ಮಾಡ್ತಾರೆ, ಅಕ್ಕ ಕಸ ಇದ್ದರೂ ಹಂಗೆ ಬಿಟ್ಕೊಳ್ತಾರೆ, ಸೊ ಯಾರೂ ಕಡಿಬೇಡಿ, ಕ್ಲೀನ್ ಮಾಡಬೇಡಿ, ಏನು ದಾರೀಲಿದ್ದರೂ ಇರಲಿ ಬಿಡಿ, ಅದೇನು ತೊಂದರೆ ಆಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಭೂಮಿ ತಾಯಿ ಬೆತ್ತಲೆ ಇರಲ್ಲ, ಅವಳೇನೋ ಅಲ್ಲಿ ಬೇಕು ಹೊತ್ಕೊಂಡಿದ್ದಾಳೆ, ಡಿಸೈನ್ ಮಾಡ್ಕೊಂಡಿದ್ದಾಳೆ, ಬಟ್ಟೆ ಹಾಕ್ಕೊಂಡಿದ್ದಾಳೆ, ಇಲ್ಲ ಓಲೆ ಇರ್ಬೋದು, ಅದನ್ನೇ ಯಾಕೆ ಕ್ಲೀನ್ ಮಾಡ್ಬೇಕು ನೀನು ಅಂತ ಅಂತೀನಿ.
ಹ್ಮ್. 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 ಹ್ಮ್.
ಸೊ ಕಳೆನೂ ಆಲ್ಮೋಸ್ಟ್ ನಾನೇನು ತುಂಬ ರಿಸ್ಕ್ ತಗೊಂಡೇನು ಮಿಷಿನ್ ಇಟ್ಟು ಹೊಡಿಯೋದು, ಕಳೆ ಹೊಡಿಯೋದು ಇಲ್ಲ.
ತೆಗಿಯಲ್ಲ. ಹ್ಮ್. ಏನು ಮಾಡ.
ಆಮೇಲೆ ಲೈಫೇ 3 ತಿಂಗಳಲ್ಲ, ಬರ್ತವೆ, ಎಂಜಾಯ್ ಮಾಡ್ತವೆ, ಹೋಗ್ತವೆ.
ಹ್ಮ್. ಬೀಳ್ತವೆ.
ಸೊ ಹಾಗೆ ಬೆಳೆಸ್ಕೊಂಡು ಬಂದಿದ್ದೀವಿ.
ಸೊ ಇವಾಗ ನೀವು ಶುರು ಮಾಡಿದಾಗ ಬೆಳೆದಂಥ ಮೊದಲನೇ ಬೆಳೆ ಏನು?
ಇಷ್ಟು ವೈಡಾಗಿರುವಾಗ ಏನು ಮಾಡಬೇಕು ಅಂತ ಗೊತ್ತಿಲ್ಲ.
ಹ್ಮ್.
ಫಸ್ಟು ತೆಂಗು ಹಾಕ್ಬೇಕಾ, ಅಡಿಕೆ ಹಾಕ್ಬೇಕಾ, ಬಾಳೆ ಹಾಕಾ, ಇವು ಕನ್ಫ್ಯೂಷನ್.
ಹ್ಮ್. ಹ್ಮ್.
ಮಳೆ ಬಂದಾಗ ಒಂದು 90 ಇಯರ್ಸ್ ಏಜ್ ಆದವರು ಒಬ್ಬರಿದ್ದರು.
ಹ್ಮ್. ಹ್ಮ್.
ಅವ್ರು ಹೇಳಿದ್ರು, ಅಯ್ಯೋ ಏನು ಬೇಡವ, ಒಂದು 100 ರೂಪಾಯಿ ಕೊಟ್ಟು ರಾಗಿನೂ ಹುಚ್ಚೆಳ್ಳು ತಂದುಬಿಡು, ನಾನಿಲ್ಲಿ ನನ್ನ ಹತ್ರ ಎತ್ತಿದೆ, ಸಾಲು ಹೊಡೆದ್ಬಿಡ್ತೀನಿ, ರಾಗಿ ಹಾಕ್ಬಿಡೋಣ ಅಂತ.
ಹ್ಮ್. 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 ಹ್ಮ್.
ನಾನು ರಾಗಿ ತಗೊಂಡು ಬಂದೆ. ರಾಗಿ ತಗೊಂಡು ಬಂದು ಈ ಕಡೆಗೊಂದು 2 ಏಕರ್ಸು ಅವರು ಸಾಲೆಲ್ಲ ಹೊಡ್ಕೊಟ್ರು, ನಿನಗೆ ಹಾಕೊಂಡು ಬಾ ಅಂತ ಹೇಳಿದ್ರು, ಹಾಕಿದ್ವಿ.
ಹ್ಮ್. ಹ್ಮ್.
ವಿತಿನ್ 3-4 ಮಂತ್ಸು ರಾಗಿನೂ ಬಂತು, ಎಲ್ಲ ಕಟ್ ಮಾಡಿದ್ವಿ. ಮತ್ತು ಮಾಡಿದಾಗ ಏನು ನಾನು 150 ರುಪೀಸ್ ಇನ್ವೆಸ್ಟ್ ಮಾಡಿದ್ದೆ, ಅದರಲ್ಲಿ ನನಗೊಂದು 1000 ರುಪೀಸ್ ಆಯಿತು. ಅಪ್ಪ, I was so happy.
ಅಬ್ಬಾ! <laughs>
ಅದಾದಮೇಲೆ ಮತ್ತೆ ನೆಕ್ಸ್ಟ್ ಏನು ಮಾಡೋದು ಅಂತ, ಆಮೇಲೆ ತೆಂಗು ಹಾಕ್ಬೋದು, ತೆಂಗೆಲ್ಲ ಬರಲ್ಲ ಅಂದರು.
ಹ್ಮ್.
ಇಲ್ಲ ಟ್ರೈ ಮಾಡೋಣ ಕಣವ, ಹಾಕೋಣ ಅಂತಂದರು. ಅರಸೀಕೆರೆ ಬೆಲ್ಟಲ್ಲಿ ಇರೋದ್ರಿಂದ ಅಲ್ಲಿರೋರೆಲ್ಲ ತೆಂಗು ಹಾಕೋಣ ಅಂತ. ತೆಂಗು ಹಾಕಬೇಕು ಅಂದರೆ ಬೋರ್ವೆಲ್ ಬೇಕು, ಇನ್ವೆಸ್ಟ್ಮೆಂಟ್ ಬೇಕು.
ಹ್ಮ್.
ಕನ್ನಡದಲ್ಲಿ ಒಂದು ಬೋರ್ಡ್ ಹಾಕಿದರು, ಚಿನ್ನಕ್ಕೆ ಸಾಲ ಕೊಡಲಾಗುತ್ತದೆ ಅಂತ. ಎರಡೇ ಎರಡು ಬಳೆ ತೊಗೊಂಡ್ರು, 10,000 ಕೊಟ್ಟರು. ಅದನ್ನು ತಂದು ಬೋರ್ ಮಾಡಿಸ್ದೆ.